ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರ ಈವ್ನಿಂಗ್ ವ್ಲಾಗು. ಟೈಮ್ ಬಂದು ಒಂದು ಫೋರ್ ಓ ಕ್ಲಾಕ್ ಆಗಿದೆ. ಇವಾಗ ಕಾಫಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಯಾವುದೇ ವ್ಲಾಗು ಮಾಡೋಕ್ಕಾಗಿರಲಿಲ್ಲ, because ನಂದು ಟ್ರೈಪಾಡ್ ಬೇರೆ ಹಾಳಾಗ್ಬಿಟ್ಟಿದೆ ಸುಮಾರು ದಿವಸದಿಂದನೇ, ಅಂದರೆ ಒಂದು ವಾರದಿಂದನೂ ಹಾಳಾಗೋಗಿದೆ. ಆದರೆ ನಾನು ಏನೇನೋ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೆ. ಬಟ್ ಆದರೆ ಇವತ್ತು ಫುಲ್ಲು ಕೆಟ್ಟ ಬೆಳಗ್ಗೆ ವೀಡಿಯೋ ಮಾಡೋಕ್ಕೆ ಅಂತ ಇಟ್ಕೊಂಡು ಮಾಡ್ತಾಯಿದ್ದೆ. ಸಡನ್ನಾಗಿ ಎಲ್ಲ ಫೋನು ಎಲ್ಲನೂ ಅದು ಟ್ರೈಪಾಡ್ ಎಲ್ಲ ಬಿದ್ದು ಹಾಳಾಗ್ಬಿಡ್ತು. ಇವತ್ತು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಆಗಲಿಲ್ಲ. ತಿರ್ಗಾ ಹೊಸದು ಯಾವ್ದಾದ್ರು ಬುಕ್ ಮಾಡಬೇಕು ಅಂದರೆ ಹಳೇದೊಂದಿತ್ತಲ್ಲ ಅದೇ ಇದು ಟ್ರೈಪಾಡಲ್ಲಿ ಇವಾಗ ಈವ್ನಿಂಗು ಏನೇನೋ ಸರ್ಕಸ್ ಮಾಡಿ ಮಾಡ್ತಾಯಿದ್ದೀನಿ ವೀಡಿಯೋನ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಬೆಳಗಿಂದ. ಎಷ್ಟು ಏನೇನೆಲ್ಲ ಮಾಡಿದೆ ಅಂದರೆ ಟ್ರೈಪಾಡ್ಗೋಸ್ಕರ ಎಷ್ಟು ಕಷ್ಟ ಬಿದ್ದಿದ್ದೀನಿ. ಅದು ಏನು ಮಾಡಿದ್ರು ಸರಿಯೇ ಮಾಡೋಕ್ಕಾಗಲಿಲ್ಲ, ಬರೀ ಒಡೆದೋಗ್ಬಿಡ್ತದು. ಕೆಳಗಡೆ ಇದು ಮೊಬೈಲ್ ಇಡೋ ಪ್ಲೇಸೇನೆ ಅದೇ ಒಡೆದೋಯ್ತು, ಕೆಳಗೆ ಫೋನ್ ಸಮೇತ ಬಿದ್ದೋಯ್ತು ಟ್ರೈಪಾಡನ್ನು. ಟ್ರೈಪಾಡ್ ಇಲ್ಲದೇ ಇದ್ದರೆ ಏನು ಕೆಲಸ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದರೆ ನಾವು ಫೋನ್ ಕೈಲೇ ಇಟ್ಕೊಂಡು ವೀಡಿಯೋ ಮಾಡೋಕ್ಕೋದ್ರೆ ಎಲ್ಲನೂ ಶೇಕಾಗಿ ವೀಡಿಯೋ ಚೆನ್ನಾಗಿ ಬರೋದಿಲ್ಲ ಟ್ರೈಪಾಡ್ ಇದ್ರೇ. ಅದೆಷ್ಟು ಅಂದರೆ ಆಗಲೇ ಫಸ್ಟ್ ಒಂದು ತೊಗೊಂಡಿದ್ದೆ, ಸೆಕೆಂಡ್ ಒನ್ ಒಂದು ತೊಗೊಂಡಿದ್ದೆ. ಆ ಸೆಕೆಂಡ್ ಒನ್ನು ಅಂದರೆ ಒಂದು ಸುಮಾರು ಒಂದು ಎರಡು ತಿಂಗಳಾಯಿತು ಏನೋ ತೊಗೊಂಡು, ಎಷ್ಟು ಬೇಗ ಅದು ಇದಾಗೋಯಿತು. ನನಗಂತೂ ಬೇಜಾರಾಗೋಗಿದೆ. ನಾನು ಈ ವಿಡಿಯೋ ಮಾಡೋದ್ರಲ್ಲಿ ಏನು ನಾನೇನು ಮಾಡಿಲ್ಲ, ಇನ್ನೂ ಬರೀ ಕಷ್ಟನೇ ಪಡ್ತಾಯಿದ್ದೀನಿ ವೀಡಿಯೋಗಳು ಮಾಡಿಕೊಂಡು. ಏನೂ ಇದು ಮಾಡಿಲ್ಲ, ಆದರೆ ಖರ್ಚುಗಳ ಮೇಲೆ ಖರ್ಚು ಆಗ್ತಾನೇ ಇದೆ. ಟ್ರೈಪಾಡು ಫಸ್ಟ್ ಒಂದು ಟ್ರೈಪಾಡ್ ಕೆಟ್ಟೋಯ್ತು, ನನ್ನ ಮಗಂದಿತ್ತು, ಆ ಟ್ರೈಪಾಡಲ್ಲೇ ಮಾಡ್ತಾಯಿದ್ದೆ, ಅದೂ ಒಡೆದೋಗಿ ಹಾಳಾಯಿತು. ಅದಾದಮೇಲೆ ಇನ್ನೊಂದು ತೊಗೊಂಡೆ, ರಿಂಗ್ ಲೈಟ್ ಬರುತ್ತಲ್ಲ ಅದೊಂದು ಟ್ರೈಪಾಡ್ ತೊಗೊಂಡೆ, ಅದೂ ಅಷ್ಟೇ ಅದು ಹಾಳಾಗಿತ್ತು. ಮತ್ತು ಇನ್ನೊಂದು ಹೊಸಾದು ತೊಗೊಂಡೆ, ಎರಡು ತಿಂಗಳಾಗಿತ್ತು, ಅದು ನೋಡಿದ್ರೆ ಅದು ಹೊರ್ಟೋಯ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈ ರಿಂಗ್ ಲೈಟ್ ಇತ್ತಲ್ಲ ಅದನ್ನೇ ಇವಾಗ ಉಪಯೋಗಿಸ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದನ್ನು ಏನೇನೋ ಆಲ್ಟ್ರೇಷನ್ ಮಾಡಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಎಷ್ಟು ಟ್ರೈ ಮಾಡಿದ್ದೀನಿ ಅಂದರೆ ನನಗಂತೂ ಎಷ್ಟು ಬೇಜಾರಾಗೋಗ್ಬಿಟ್ಟಿತ್ತು ಇವತ್ತಂತೂ. ಆಮೇಲೆ ಇದು ನಾಲ್ಕು ಗಂಟೆಗೆ ಅಷ್ಟರಲ್ಲಿ ಟ್ರೈ ಮಾಡಿ ಹೆಂಗೋ ಅಡ್ಜಸ್ಟ್ ಮಾಡಿ ನಾಲ್ಕು ಗಂಟೆಗೆ ಕಾಫಿ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಅದನ್ನು ಅವೆಲ್ಲ ನೋಡಿ ಮಾಡೋಷ್ಟ್ರಲ್ಲಿ ತಲೆನೋವೇ ಬಂದ್ಬಿಟ್ಟಿತ್ತು. ಅದಕ್ಕೆ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂದ್ಬಿಟ್ಟು ಕಾಫಿ ಮಾಡಿ ಕುಡಿದ್ಬಿಟ್ಟು ಕೆಲಸ ಮಾಡೋ ಮೂಡೇ ಇರಲಿಲ್ಲ. ಎಷ್ಟೊಂದು ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಏನೂ ಮಾಡಲಿಲ್ಲ ನಾನು. ಆಮೇಲೆ ಆ ಟ್ರೈಪಾಡ್ ಒಂಚೂರು ಇದರಲ್ಲಾದರೂ ವೀಡಿಯೋ ಮಾಡ್ಬೋದಲ್ಲ ಅಂದ್ಬಿಟ್ಟು ಅವಾಗ ಒಂದು ಸ್ವಲ್ಪ ಸಮಾಧಾನ ಆಗಿ ಕಾಫಿ ಮಾಡಿ ಕುಡಿದ್ಬಿಟ್ಟು, ಪಾತ್ರೆಗಳೆಲ್ಲ ಇತ್ತು ಕುಡ್ದಿದ್ದು, ಕಾಫಿ ಮಾಡಿ ಕುಡ್ದಿದ್ದ ಪಾತ್ರೆಗಳು, ಮತ್ತು ನನ್ನ ಮಗ ಇದ್ನಲ್ಲ ಅವನು ಎಲ್ಲ ತಿಂದು ಎಲ್ಲ ಹಾಕಿದ ಪಾತ್ರೆ ಎಲ್ಲ ಇತ್ತು, ಅವೆಲ್ಲನೂ ವಾಶ್ ಮಾಡಿಕೊಂಡು ಆಮೇಲೆ ಇವಾಗ ನಲ್ಲಿಗಳು ಅಂದರೆ ಟ್ಯಾಪ್ ಎಲ್ಲನೂ ಸ್ವಲ್ಪ ಅಂದರೆ ಬೋರ್ ನೀರಲ್ವ, ಒಂಥರ ವೈಟ್ ವೈಟಿಗೆಲ್ಲ ಆಗಿತ್ತು. ಅದೆಲ್ಲನೂ ಉಜ್ಜಿ ತೊಳ್ಕೊತಾ ಇದ್ದೀನಿ. ಅದನ್ನು ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಯಾವಾಗೂ ತೊಳಿತಾ ಇರ್ತೀನಿ, ಒಂದು ಸ್ವಲ್ಪ ಈಗಂತೂ ಎಷ್ಟು ಕ್ಲೀನ್ ಮಾಡಿದ್ರೂ ಒಂಥರ ಗಲೀಜಾಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೇ ಅದನ್ನು ಒರ್ಸ್ ಎಲ್ಲ ನೀಟಾಗಿ ಉಜ್ಕೊಂಡು ಸ್ಟೀಲ್ನರಲ್ಲಿ ಸ್ವಲ್ಪ ಸೋಪ್ ಹಾಕ್ಬಿಟ್ಟೆಲ್ಲ ಒರೆಸಿ ಇವಾಗ ಗೋಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ನಾವು ಕ್ಲೀನ್ ಮಾಡಿದ್ದೀವಿ ಅನ್ನೋ ಫೀಲೇ ಇರಲ್ಲ ಅಷ್ಟು. ಹೆಂಗೆ ಒಂದಿನ ಮಾಡಿದ್ರೆ, ಈಗ ಒಂದಿನ ಮಾಡಿರ್ತೀವಿ ಅಂದ್ಕೊಳ್ಳಿ, ನೆಕ್ಸ್ಟ್ ಡೇ ಆಗಲೇ ಇದೇ ಥರ ಗಲೀಜಾಗೆ ಕಾಣಿಸ್ತಾ ಇರುತ್ತೆ. ಮತ್ತು ನಮ್ಮ ಶಿಂಕು ಅಷ್ಟೇ, ಬೋರ್ ನೀರಿರೋದ್ರಿಂದ ಎಲ್ಲ ಫುಲ್ಲು ಸುತ್ತ ವೈಟ್ ವೈಟ್ ಆಗಿರುತ್ತೆ. ಅದೂ ಅಷ್ಟೇ, ನಾನು ಶಿಂಕ್ ಇದು ಡೊಮೆಕ್ಸ್ ಹಾಕಿ ಸ್ಟೀಲ್ನಲ್ಲಿ ಎಲ್ಲ ಉಜ್ತೀನಿ, ಆದರೂ ವೈಟ್ ವೈಟಿಗೆ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಬೋರ್ ನೀರು ಕೊಳವೆ ನೀರು ಅಂದರೆ ಕಾವೇರಿ ನೀರು ಬರೋ ತನಕನೂ ಈ ಕಷ್ಟ ಇದ್ದಿದ್ದೇನೆ. ಆ ಕಡೆ ಶಿಂಕೆಲ್ಲ ತೊಳೆದ್ಬಿಟ್ಟು ಟ್ಯಾಪ್ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ಶಿಂಕ್ ಹತ್ರ ಎಲ್ಲ ಒರೆಸ್ಬಿಟ್ಟು ಆದಮೇಲೆ ಇವಾಗ ಸ್ಟೌವೆಲ್ಲ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆನೂ ಒರೆಸ್ಬಿಟ್ಟೇನೆ ಅಡುಗೆ ಟಿಫನೆಲ್ಲ ಮಾಡಿದ್ದೆ. ಆಮೇಲೆ ಇವಾಗ ಸ್ವಲ್ಪ ಸಂಜೆ ಆಯ್ತಲ್ಲ, ಸಂಜೆನೂ ಒರೆಸ್ಕೊತಾ ಇದ್ದೀನಿ. ಈ ಕಾಫಿ ಮಾಡಿದ್ದು ಎಲ್ಲನೂ ಸ್ವಲ್ಪ ಆರಿತ್ತು, ಚೆಲ್ಲಿತ್ತು ಅಲ್ಲಿ ಅದರಲ್ಲಿ, ಅದಕ್ಕೇ ಅದನ್ನೆಲ್ಲ ತೆಗೆದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ನೀಟಾಗಿ ಕೆಳಗಡೆ ಇದು ಕೌಂಟರ್ ಟಾಪು ಎಲ್ಲನೂ ಒರೆಸ್ಬಿಟ್ಟು ಸುತ್ತ ಎಲ್ಲ ಒರೆಸ್ಕೊಂಡೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಮಾಧಾನ ಆಯಿತು. ಈ ಟ್ರೈಪಾಡರು ಇದೆಯಲ್ಲ, ಇನ್ನೂ ಬುಕ್ ಮಾಡಿದ್ದೀನಿ, ಅದು ಒಂದು ಸ್ಟ್ಯಾಂಡ್ ಒಂದು ಬುಕ್ ಮಾಡಿದ್ದೀನಿ, ಅದು ಬರೋವರೆಗೂ ಇದು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಈಗ ಸದ್ಯಕ್ಕೆ ಒಂದು ಶುಕ್ರವಾರ ಶನಿವಾರ ತನಕ ಅಡ್ಜಸ್ಟ್ ಆದರೆ ಅದು ಬರುತ್ತೆ, ಇನ್ನೊಂದು ಬುಕ್ ಮಾಡಿರೋದು ಬರುತ್ತೆ. ಅಲ್ಲಿವರೆಗೂ ಇದು ನನ್ನ ಕೈ ಕೊಡದೆ ಹೋದರೆ ಸಾಕಾಗ್ಬಿಟ್ಟಿದೆ. ಒಂಥರ ಮನ್ಸಿಗೆ ಬೇಜಾರು. ಡೈಲಿ ಒಂದು ವೀಡಿಯೋ ಹಾಕಲೇಬೇಕು ಅಂತ ಹಾಕಬೇಕು, ಅದ್ರಲ್ಲಿ ನೋಡಿದ್ರೆ ದಿನ ಒಂದೊಂದು ಪ್ರಾಬ್ಲಮ್ಮು. ಈಗಂತೂ ನಾನು ಒಂದೊಂದು ವೀಡಿಯೋ ಹಾಕೋಕ್ಕೂ ಎಷ್ಟು ಕಷ್ಟಪಡ್ತಾಯಿದ್ದೀನಿ ಅಂದರೆ, ಇವತ್ತು ಮಾಡಿದ್ದು ನಾಳೆ ಹಾಕ್ತಿದ್ದೀನಿ, ನಾಳೆ ಮಾಡಿದ್ದು ಇನ್ಯಾವತ್ತೂ ಹಾಕ್ತಾಯಿದ್ದೀನಿ, ಆ ಥರ ಆಗೋಗ್ಬಿಟ್ಟಿದೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಇವಾಗ ಕ ಶುಕ್ರವಾರ ತನಕ ಒಂದು ಅಡ್ಜಸ್ಟ್ ಆಗಿಬಿಟ್ರೆ ನಂಗೆ ಸಾಕಾಗೋಗ್ಬಿಟ್ಟಿದೆ. ಅಲ್ಲೆಲ್ಲ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಕೊಂಡು ಬಂದು ಆಮೇಲೆ ಇವಾಗ ಸ್ನಾನ ಮುಗಿಸಿ, ಇವತ್ತು ವಾರ ಇದೆ ನಮ್ಮ ಮನೆಗೆ, ಸೋಮವಾರ ಮನೆ ದೇವ್ರ ವಾರ ಇರೋದ್ರಿಂದ ಸ್ನಾನ ಮುಗಿಸಿ ಈವ್ನಿಂಗು ಎಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಮ ಸಿದ್ದಪ್ಪಾಜಿ ಇರೋದ್ರಿಂದ ನಾವು ಸಿದ್ದಪ್ಪಾಜಿ ಒಕ್ಕಲು, ಅದಕ್ಕೇ ಸೋಮವಾರ ನಮ್ಗೆ ವಾರ ಇರುತ್ತೆ. ದೇವ್ರ ಸಾಮಾನು ಏನು ತೊಳೆಯಲ್ಲ ನಾನು, ಗುರುವಾರನೇ ಮಾಮೂಲಿ ಆ್ಯಸ್ ಯೂಶ್ವಲ್ ರಾಘವೇಂದ್ರ ಸ್ವಾಮಿ ವಾರ ಅವತ್ತೇ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ. ಇದು ಮಾಮೂಲಿ ಸೋಮವಾರ ಗುರುವಾರನೇ ದೇವ್ರ ಸಾಮಾನು ತೊಳೆದಿರ್ತೀನಲ್ಲ, ಗುರುವ ಸೋಮವಾರದೊತ್ತು ಮಾಮೂಲಿ ನಮ್ಮನೆಯವ್ರು ಬೆಳಗ್ಗೆ ಪೂಜೆ ಮಾಡ್ತಾರೆ, ಈವ್ನಿಂಗು ನಾನು ಮಾಡ್ತೀನಿ. ಇಲ್ಲಾಂದರೆ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿಬಿಟ್ಟೆ ಹೋಗ್ತೀವಿ. ಈಗ ಆಫೀಸ್ ಇಲ್ಲದೆ ಇರೋದ್ರಿಂದ ಇನ್ನೂ ನಾಳೆವರೆಗೂ ಇಲ್ಲ, ಬುಧವಾರದಿಂದ ಇರುತ್ತೆ. ಆಮೇಲೆ ಮಾಮೂಲಿ ಬ್ಯುಸಿ, ಫುಲ್ಲು ಬ್ಯುಸಿ ಆಗಿಬಿಡ್ತೀನಿ. ಈಗ ಈಗ ಸ್ವಲ್ಪ ಫುಲ್ಲು ಲೇಝಿ, ಅಂದರೆ ಕೆಲಸ ಮನೇಲಿ ಫುಲ್ಲು ಕೆಲಸ ಇರುತ್ತೆ, ಮಾಡ್ತಾ ಇರ್ತೀನಿ. ಆಗೊಂದು ಈಗೊಂದು ಮಾಡ್ತಾ ಇರ್ತೀನಿ ಅಷ್ಟೇ. ಅಂದರೆ ಕಂಟಿನ್ಯೂಸ್ಸಾಗಿ ಏನು ಕೆಲಸ ಮಾಡೋದಿಲ್ಲ.
ಅದೆಲ್ಲ ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇವಾಗ ಗ್ರೀನ್ ಟೀ ಕುಡಿಯೋಣ ಅಂತ ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತರಿಸ್ಕೊಂಡೆ ಗ್ರೀನ್ ಟೀನ, ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಅಂದರೆ ಮನೇಲಿದ್ದು ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಒಂದೊಂದು ರೆಸಿಪಿ ಶೂಟ್ ಮಾಡೋಣ ಅಂದ್ಬಿಟ್ಟು ರೆಸಿಪಿಗಳೆಲ್ಲ ಮಾಡ್ತಾಯಿರೋದು, ಅದನ್ನು ತಿಂತಾಯಿರೋದು, ಅದನ್ನೇ ವೆಯ್ಟ್ ಗೇನ್ ಆಗ್ತಾನೇ ಇದ್ದೀನಿ. ಆಫೀಸ್ಗೂ ಹೋಗ್ತಾಯಿಲ್ಲ, ಮನೇಲಿದ್ದೀನಿ ಎರಡು ವಾರದಿಂದ, ಸಿಕ್ಕಾಪಟ್ಟೆ ದಪ್ಪನೇ ಆಗ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ ಅಂದ್ಬಿಟ್ಟು ಗ್ರೀನ್ ಟೀನೂ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಪೂಜೆನೂ ಮುಗೀತು, ಈ ಕಡೆ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ಇವತ್ತು ಇಡ್ಲಿ ಮಾಡಿದ್ದೆ, ಇವಾಗ ಸಂಜೆ ಬಸ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ಫಸ್ಟ್ ಇವಾಗ ಕಾಫಿ ಕುಡ್ಕೊಂಬಿಡ್ತೀನಿ, ಅಂದರೆ ಟೀ ಕುಡಿದ್ಬಿಡ್ತೀನಿ, ಗ್ರೀನ್ ಟೀ ಕುಡಿದ್ಬಿಡ್ತೀನಿ. ಕುಡ್ದಾದ್ಮೇಲೆ ಸ್ಟಾರ್ಟ್ ಮಾಡ್ಕೊತೀನಿ. ಅಂದ್ಕೊಂಡಿದ್ದೀನಿ ಸಣ್ಣ ಆಗಬೇಕು ಅಂತ, ಅಂದರೆ ನಾನು ಫುಲ್ಲು ಕಂಡೀಷನಾಗಿ ಏನು ಹೇಳಲ್ಲ ಸಣ್ಣ ಆಗ್ತೀನಿ ಅಂತ. ನನಗೆ ಮನ್ಸಿಗೆ ಬಂದರೆ ಅದು ಆಗೇ ಆಗ್ತೀನಿ. ಈಗ ಸದ್ಯಕ್ಕೆ ನಾನೇನೋ ಇದು ಮಾಡೋದು, ಆಮೇಲೆ ಇನ್ನೇನೋ ಆಗೋದು ಅದೆಲ್ಲ ಮಾಡೋಕ್ಕೋಗೋದಿಲ್ಲ. ನನಗೆ ಅನ್ಸಿದಾಗ ನಾನು ಸಣ್ಣ ಆಗೇ ಆಗ್ತೀನಿ. ಕಾಫಿ ಎಲ್ಲ ಅಂದರೆ ಟೀ ಎಲ್ಲ ಕುಡಿದೆ, ಕುಡಿದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ ಟಿ ವಿ ನೋಡಿಕೊಂಡು. ಆಮೇಲೆ ಇವಾಗ ನಾನು ಬಸ್ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಕೊಟ್ಟಿದ್ದರು ನಮ್ಮ ಮನೆ ಪಕ್ಕದ ಮನೆಯವರು, ಎಷ್ಟೊಂದು ಸೊಪ್ಪು ಕೊಟ್ಟಿದ್ದರು, ಅದು ಫುಲ್ಲು ನೋಡಿ ಅಷ್ಟಾಗ್ಬಿಟ್ಟಿದೆ. ಬೇಳೆ ಎಲ್ಲ ತೊಳೆದ್ಬಿಟ್ಟು ಸೊಪ್ಪೆಲ್ಲನೂ ತೊಳ್ಕೊಂಡು ಅದನ್ನೆಲ್ಲನೂ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇನು ವೀಡಿಯೋ ಮಾಡೋಕ್ಕೋಗಲಿಲ್ಲ, ಎಷ್ಟೊಂದು ಸೊಪ್ಪಿತ್ತಲ್ಲ ಅದನ್ನೆಲ್ಲ ಕಟ್ ಮಾಡೋಷ್ಟರಲ್ಲಿ ಅಷ್ಟೇ ಇದಾಗುತ್ತೆ ಅಂದ್ಬಿಟ್ಟು ಎಲ್ಲ ಸೊಪ್ಪೆಲ್ಲನೂ ಕಟ್ ಮಾಡಿ ಒಂದು ಟೊಮೆಟೊ ಒಂದೆರಡು ಹಾಕಿ ಉಪ್ಪು ಹಾಕ್ಬಿಟ್ಟು ಕೂಗಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಹುಣಸೆಹಣ್ಣು, ಜೀರಿಗೆ, ಸ್ವಲ್ಪ ಮೆಂತ್ಯ, ಅಲ್ಲ ಸ್ವಲ್ಪ ಮೆಣಸು ಇಷ್ಟು ಹಾಕ್ಕೊತಾ ಇದ್ದೀನಿ. ಅಷ್ಟೂ ಅಂದರೆ ಹುರ್ಕೊಳ್ಳೋಕ್ಕೆ. ಇವಾಗ ನೋಡಿ ಎಣ್ಣೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಈರುಳ್ಳಿ ಒಣಮೆಣ್ಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಈರುಳ್ಳಿ ಫುಲ್ಲೂ ಫ್ರೈ ಚೆನ್ನಾಗಾಗಬೇಕು, ಹಸಿ ಹಸಿ ಇದ್ದರೆ ಬಸ್ಸಾರು ಟೇಸ್ಟ್ ಬರೋದಿಲ್ಲ. ಬಸ್ಸಾರಂತೂ ಸಕ್ಕತ್ತಾಗಿರುತ್ತೆ, ಹಳ್ಳಿ ಸ್ಟೈಲ್ ಬಸ್ಸಾರು ಸೂಪರ್, ಮುದ್ದೆಗೂ ಅನ್ನಕ್ಕೂ ಎಲ್ಲ ಸಕ್ಕತ್ತಾಗಿರುತ್ತೆ. ನನಗಂತೂ ಬಸ್ಸಾರಂತೂ ಸಖತ್ ಇಷ್ಟ. ಇವಾಗ ನೋಡಿ ಆ ಕಡೆ ಈರುಳ್ಳಿ ಎಲ್ಲ, ಈರುಳ್ಳಿ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿತ್ತು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅಂದರೆ ಈರುಳ್ಳಿ ಫ್ರೈ ಆಗಿದೆಯಲ್ಲ, ಇದೆಲ್ಲ ಸುಮ್ಮನೆ ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬಿಡಿಸ್ಕೊಬೇಕು ನೀಟಾಗಿ. ಹಂಗಂಗೆ ಹಾಕ್ಬಿಟ್ರೆ ಅದು ರುಬ್ಬಿದಾಗ ಒಂಥರ ತರ್ತರಿಯಾಗಿ ಬಂದ್ಬಿಡುತ್ತೆ, ಅದು ಚೆನ್ನಾಗಿ ಬರೋಲ್ಲ ಬಸ್ಸಾರಿಗೆಲ್ಲನೂ. ಅದಕ್ಕೆ ನಾನು ಈ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡಿದ್ದೀನಿ, ಬಿಡಿಸ್ಬಿಟ್ಟು ಹಾಕಿದ್ದೀನಿ. ರುಬ್ಬಿದಾಗ ನೈಸಾಗಿ ಚೆನ್ನಾಗಿ ಬರುತ್ತೆ ಸಾಂಬಾರು ಅಷ್ಟೇ.
ಇವಾಗ ನೋಡಿ ಇದೆಲ್ಲನೂ ಫ್ರೈ ಆದಮೇಲೆ ಈ ಕಡೆ ಅಲ್ಲಿ ಆರಕ್ಕೆ ಬಿಟ್ಟಿದ್ದೀನಿ ಫ್ರೈ ಆಗಿರೋದು. ಈ ಕಡೆ ನೋಡಿ ಕೂಗ್ಸಿದ್ನಲ್ಲ ಅದನ್ನು ಇವಾಗ ಎಲ್ಲ ಬಸ್ಕೊತಾ ಇದ್ದೀನಿ. ಬಸ್ತು ಮಾಡೋ ಸಾರೇ ಬಸ್ಸಾರು ಅಂತ ಹೇಳ್ತಾರೆ. ಅದೇ ಇವಾಗ ನೋಡಿ ಆ ಸೊಪ್ಪು ಕಾಳೆಲ್ಲನೂ ನಾನು ಇವಾಗ ಬಸ್ಕೊತಾ ಇದ್ದೀನಿ. ಬಸ್ತಿರೋ ನೀರಿಗೆ ನಾವು ಖಾರ ರುಬ್ಬಿಟ್ಟು ಹಾಕೋದೆ ಬಸ್ಸಾರು. ಇವಾಗ ನೋಡಿ ಇದೆಲ್ಲನೂ ಇವಾಗ ಟೊಮೆಟೊ ಎಲ್ಲ ಎತ್ಕೊತೀನಿ. ಹಾಗೆ ಸ್ವಲ್ಪ ರುಬ್ಬಕ್ಕೆ ಬೇಳೆ ಬೇಕಲ್ಲ, ಬೇಳೆನೂ ಸ್ವಲ್ಪ ಸೊಪ್ಪು, ಸ್ವಲ್ಪೇ ಸ್ವಲ್ಪ ಸೊಪ್ಪು ಹಾಕೋತೀನಿ ಅಷ್ಟೇನು ಜಾಸ್ತಿ ಏನು ಹಾಕ್ಕೊಳ್ಳಲ್ಲ. ನಂಗೆ ಸೊಪ್ಪೇ ಜಾಸ್ತಿ ಆಗಿಬಿಟ್ಟಿದೆ, ಸ್ವಲ್ಪನೇ ಬೇಳೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೇ ಇವಾಗ ಬೇಳೆ ನಾನು ಸ್ವಲ್ಪ ಸೈಡಲ್ಲಿ ಇರೋದೆಲ್ಲ ಬೇಳೆ ಎತ್ಕೊತಾ ಇದ್ದೀನಿ. ಚೂರೇ ಚೂರು ಸೊಪ್ಪು ಹಾಕ್ಕೊಂಡು ರುಬ್ಕೊತೀನಿ. ಈ ನಾಲ್ಕು ಟೊಮೆಟೊ ಇದೆಯಲ್ಲ ಇದನ್ನು ಅಷ್ಟೇ ರುಬ್ಬಕ್ಕೆ ಹಾಕ್ಕೊತೀನಿ. ಚೆನ್ನಾಗಿರುತ್ತೆ ಸಾಂಬಾರಂತೂ, ಬಸ್ಸಾರಂತೂ ಸಖತ್ತು ಟೇಸ್ಟಾಗಿರುತ್ತೆ. ಇವಾಗ ನೋಡಿ ಇದನ್ನೆಲ್ಲನೂ ನೀಟಾಗಿ ಆರಿಸ್ತಾ ಇದ್ದೀನಿ ಅಲ್ಲೇ ಎಲ್ಲ ಇದು ಮಾಡಿಬಿಟ್ಟು. ಇವಾಗ ನಾನು ಆವಾಗಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೆಲ್ಲ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಇಷ್ಟು ಹಾಕ್ಕೊಂಬಿಟ್ಟು ಆಮೇಲೆ ನಾನು ಇದು ಟೊಮೆಟೊ ಎಲ್ಲ ಎತ್ಕೊಂಡಿದ್ನಲ್ಲ ಅದನ್ನು ಎಲ್ಲ ಹಾಕ್ಕೊತೀನಿ. ಅದೆಲ್ಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಪುಡಿ ಹಾಕ್ಕೊಂಡು ರುಬ್ಬೋದಷ್ಟೇ, ಚೆನ್ನಾಗಾಗಿರುತ್ತೆ ಬಸ್ಸಾರಂತೂ. ಇವಾಗ ನೋಡಿ ಬೇಳೆ ಎಲ್ಲನೂ ಎತ್ಕೊಂಡಿದ್ನಲ್ಲ, ನಾನೇನು ಸೊಪ್ಪೇನು ಜಾಸ್ತಿ ಹಾಕಿ ರುಬ್ತಾಯಿಲ್ಲ, ಸ್ವಲ್ಪೇ ಸ್ವಲ್ಪ ಬೇಳೆ ತಕ್ಕೊಳ್ಳೋವಾಗ ಬಂದಿರೋ ಸೊಪ್ಪು ಅಷ್ಟೇ ಹಾಕ್ಕೋತಾ ಇದ್ದೀನಿ. ಈ ಟೊಮೆಟೊನು ಮತ್ತು ಈ ಬೇಳೆ ಚೂರೇ ಚೂರು ಸೊಪ್ಪು, ಸೊಪ್ಪೇ ನಾನು ಹಾಕ್ತಿರ್ಲಿಲ್ಲ, ಇವತ್ತು ಅದರಲ್ಲಿ ಬೇಳೆಲ್ಲೇ ಬಂದಿತ್ತು ಅದನ್ನು ಹಾಕ್ಕೋತಾ ಇದ್ದೀನಿ. ಒಂಚೂರು ಸಾಂಬಾರು ಪುಡಿ, ಮಾಮೂಲಿ ಹುಳಿ ಸಾಂಬಾರು ಮಾಡ್ತೀವಲ್ಲ ಆ ಸಾಂಬಾರು ಪುಡಿ ಒಂದು ಸ್ಪೂ ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಅಷ್ಟೇ ಹಾಕ್ಕೊಂಡ್ರೆ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಇದೆಷ್ಟು ಹಾಕ್ಕೊಂಡು ರುಬ್ಕೊಬೇಕು. ನೋಡಿ ಈ ಥರ ಆಗುತ್ತೆ ರುಬ್ಬಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಬಸ್ತಿಟ್ಟಿದ್ನಲ್ಲ ನೀರು, ಅದಕ್ಕೆ ಇವಾಗ ನೋಡಿ ಎಲ್ಲನೂ ಖಾರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಳೆ ಸ್ವಲ್ಪನೇ ಹಾಕಿರೋದ್ರಿಂದ ಈ ಬೇಳೆ ಕಟ್ಟು ಥರ ಏನು ಬಂದಿಲ್ಲ, ಸ್ವಲ್ಪ ನೀರು ಥರನೇ ಬಂದಿದೆ. ಆದರೆ ಈ ಮಸಾಲೆನೇ ರುಬ್ಬಿದ್ನಲ್ಲ ಇದೇನೇ ಜಾಸ್ತಿ ಆಗಿತ್ತು. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ನಾನು ಇವತ್ತು ಮಾಡಿರೋದು ಇನ್ನೂ ನಾಳೆಗೂ ಆಗುತ್ತೆ ಅಷ್ಟೊಂದಿದೆ ಸಾಂಬಾರು ಇವತ್ತು. ಬಸ್ಸಾರಂತೂ ನಮ್ಮ ಮನೆಗೆ ಯಾವಾಗೂ ಉಳಿದ್ರೆ ನಾನು ಬಿಸಿ ಮಾಡಿ ಕುದಿಸಿ ಕುದಿಸಿನೇ ತಿಂತಾನೆ ಇರ್ತೀವಿ, ಅದನ್ನೇನು ವೇಸ್ಟ್ ಮಾಡೋಲ್ಲ. ಬಸ್ಸಾರಂತೂ ಆಚೆಗಂತೂ ಹಾಕೋದಿಲ್ಲ. ಅದೇನಾದ್ರು ನಮಗೆ ತಿನ್ನೋಕ್ಕಾಗಲ್ಲ, ಮೂಡಿಲ್ಲ ಅದರಲ್ಲಿ ಸಾಕು ಅನಿಸಿದ್ರೆ ಉಳಿದಿರುತ್ತಲ್ಲ ಬಸ್ಸಾರು, ಅದರಲ್ಲೇ ಸ್ವಲ್ಪ ಅದಕ್ಕೆ ರಾಗಿ ಹಸಿಟ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟು ರೊಟ್ಟಿ ಹಾಕ್ಕೊಂಡು ತಿಂತೀವಿ. ಬಸ್ಸಾರಂತೂ ಆಚೆಗಂತೂ ಚೆಲ್ಲಲ್ಲ. ನೋಡಿ ಇವಾಗ ಇನ್ನೊಂದು ಕಡೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಇದು ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ನೆನ್ನೆ ಊರಿಂದ ಅಮ್ಮ ತಂದಿದ್ದರು, ಅದನ್ನು ಹಾಕ್ಕೊತಾ ಇದ್ದೀನಿ. ಬಸ್ಸಾರಿಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸಕ್ಕತ್ತಾಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಪಲ್ಯಕ್ಕೆ ಹಚ್ಕೊಂಡಿದ್ದೆ, ಆ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮಧ್ಯೆ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಸಾಂಬಾರು, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬೇಕು ಅನಿಸಿದ್ರೆ ಉಪ್ಪು ಹಾಕ್ಕೊಬೇಕು, ಇಲ್ಲಾಂದರೆ ಏನು ಬೇಡ. ಯಾಕಂದರೆ ನಾವು ಇದು ಸೊಪ್ಪು ಬೇಳೆ ಬೇಯಕ್ಕೆ ಉಪ್ಪು ಹಾಕಿರ್ತೀವಲ್ಲ, ಅದೇ ನೀರಿಗೆ ಇದು ಮಿಕ್ಸ್ ಮಾಡ್ತಿರೋದಲ್ವ, ನೋಡಿಕೊಂಡು ಬೇಕು ಅಂದರೆ ನಂಗೊಂದು ಚೂರು ಕಮ್ಮಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಈ ಕಡೆ ಈ ಕಡೆ ಬಸ್ಸಾರು ಕುದೀತಾ ಇರುತ್ತೆ. ಇನ್ನೊಂದು ಕಡೆ ಈರುಳ್ಳಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಮುರಿದಿಟ್ಕೊಂಡಿದ್ದೀನಿ, ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಇವಾಗ ನೋಡಿ ಬಾಣಲೆ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇವಾಗ ಈರುಳ್ಳಿನೂ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಪಲ್ಯಕ್ಕೋಸ್ಕರ ಅಷ್ಟೇ.
ಇದು ನೋಡಿ, ಇವಾಗ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಉಪ್ಪೆಲ್ಲ ಹಿಡೀಲಿ ಅಂದ್ಬಿಟ್ಟು. ಆಲ್ಮೋಸ್ಟ್ ಆಲ್ರೆಡಿ ಇದು ಸೊಪ್ಪು ಮತ್ತು ಬೇಳೆಲಿ ಉಪ್ಪಿರುತ್ತಲ್ಲ, ಸೊ ಅದಕ್ಕೆ ಈರುಳ್ಳಿಲಿ ಇರಲ್ಲ ಅಂದ್ಬಿಟ್ಟು ಒಂಚೂರು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾನು ಬಸ್ತಿಟ್ಕೊಂಡಿದ್ನಲ್ಲ ಸೊಪ್ಪು ಕಾಳು, ಅದು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ಸೊಪ್ಪೆಲ್ಲ ಕಾಳೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ಸ್ವಲ್ಪ ಕಾಯಿ ತುರಿ ಹಾಕ್ಕೊತೀನಿ. ಬೇಕು ಅಂದರೆ ಉಪ್ಪು ಒಂಚೂರು ಕಮ್ಮಿ ಅನ್ನಿಸಿದ್ರೆ ಒಂಚೂರೇ ಚೂರು ಉಪ್ಪು ಹಾಕ್ಕೊಬೇಕು. ಅದು ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಪಲ್ಯ ರೆಡಿ ಆಗೋಗುತ್ತೆ. ಚೆನ್ನಾಗಿತ್ತು ಸೊಪ್ಪಿನ ಪಲ್ಯನೂ. ಇನ್ನೂ ಸ್ವಲ್ಪ ಉಳಿದಿತ್ತು, ಇಷ್ಟು ತಿನ್ನೋಕ್ಕಾಗೋದಿಲ್ಲ. ಅದು ಪಕ್ಕದ ಮನೆಯವ್ರು ಕೊಟ್ಟಿದ್ದು, ಎಷ್ಟೊಂದು ಸೊಪ್ಪು ಕೊಟ್ಬಿಟ್ಟಿದ್ರು. ಅದು ನನಗೆ ಒಂದು ಸ್ವಲ್ಪ ಎಷ್ಟಾಗುತ್ತೋ ಇವಾಗ ನೈಟ್ ಒಂಚೂರು ಮುದ್ದೆಗೆ ಎಷ್ಟಾಗುತ್ತೋ ಅಷ್ಟು ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನಾಳೆ ಬೇಕಾ ನಾಳೆ ಮಧ್ಯಾಹ್ನ ನಮ್ಗೆ ಯಾವಾಗ ಆಗುತ್ತೋ ಅವಾಗ ಎತ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ಇವಾಗ ನೋಡಿ, ಇಷ್ಟನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಾಗಿತ್ತು ಪಲ್ಯನೂ ಚೆನ್ನಾಗಾಗಿತ್ತು. ಸ್ವಲ್ಪ ಜಾಸ್ತಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೆ, ಮಧ್ಯೆ ಮಧ್ಯೆ ಸಿಗ್ತಾ ಇರಲಿ ಅಂದ್ಬಿಟ್ಟು. ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೀನಲ್ಲ, ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ. ನೋಡಿ, ಇವಾಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನಾನೇನು ಸೊಪ್ಪೆಲ್ಲ ಹಿಂಡಿಲ್ಲ, ಅದನ್ನೆಲ್ಲ ಹಿಂಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಇವಾಗ ಹಿಂಗೇನೆ ಎಲ್ಲನೂ ನೋಡಿ, ಇವಾಗ ಎಲ್ಲ ಪಲ್ಯ ರೆಡಿ ಆಯಿತು. ಇವಾಗ ಮುಚ್ಚಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸಾಂಬಾರು ಮತ್ತು ಮುದ್ದೆ ಮಾಡಿದ್ದೀನಿ ಅಷ್ಟು, ಸಾಂಬಾರು ಮತ್ತು ಪಲ್ಯ ಮಾಡಿಕೊಂಡೆ ಅಷ್ಟೇ. ನೋಡಿ, ಆ ಕಡೆ ಪಲ್ಯ ಆಗೋಷ್ಟರಲ್ಲಿ ಈ ಕಡೆ ಎಲ್ಲ ಸಾಂಬಾರು ಕುದೀತಾ ಇದೆ. ಸಾರಂತೂ ತುಂಬ ಟೇಸ್ಟಿಯಾಗಿತ್ತು. ಬರೀ ಸಾಂಬಾರು ಮತ್ತು ಪಲ್ಯ ಮಾಡಿಕೊಂಡೆ. ಬೆಳಗ್ಗೆ ಅನ್ನ ಇತ್ತು ಸ್ವಲ್ಪ, ಬೆಳಗ್ಗೆ ಮಾಡಿದ್ದಿದ್ದು ಅನ್ನ ಇತ್ತು, ಅದಕ್ಕೆ ಅನ್ನ ಏನು ಮಾಡೋಕ್ಕೆ ಹೋಗಲಿಲ್ಲ. ನನಗೆ ತಲೆನೋವು ಬಂದ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ, ನೀನೇ ಮುದ್ದೆ ಮಾಡಮ್ಮ, ನಾನು ಮಾಡೋಕ್ಕಾಗಲ್ಲ ಅಂತ ಅಂದಿದ್ದಕ್ಕೆ ಅವರು ಸರಿ ಇದು ಮಾಡ್ಬಿಟ್ಟು ಬಾ, ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದರು. ನೋಡಿ, ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ಸಾರು ಪಲ್ಯ ಎಲ್ಲ ರೆಡಿ ಆಯ್ತಲ್ಲ, ಎತ್ತಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ನಾನು ಹೋದೆ. ಅವ್ರು ಆಮೇಲೆ ಮಾಡಿಕೊಂಡ್ರು. ಇವಾಗ ನೋಡಿ, ಸಾರೆಲ್ಲ ರೆಡಿ ಆಯಿತು. ಕುದ್ಬಿಟ್ಟು ಇವಾಗ ಇನ್ನೊಂದು ಸ್ವಲ್ಪ ಕುದೀಲಿ ಅಂದ್ಬಿಟ್ಟು ಹಂಗೆ ಮುಚ್ಚಿಟ್ಟಿದ್ದೀನಿ. ಈಗ ನೋಡಿ, ನಮ್ಮಮ್ಮ ಮುದ್ದೆ ಎಲ್ಲ ಮಾಡಿಬಿಟ್ಟು ಎತ್ತಿಟ್ಟಿದ್ದಾರೆ. ನಾನು ಅದೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ನಂಗೆ ಒಂಥರ ಸಾಕಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೇ ಊಟ ಮಾಡಾದ್ಮೇಲೆ ಈಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಊಟನೂ ಮಾಡಿದ್ವಿ, ಊಟ ಮಾಡಿದ್ದು ಅದೆಲ್ಲ ವಿಡಿಯೋ ಏನು ಮಾಡಲಿಲ್ಲ. ಈ ಕಡೆ ಮುದ್ದೆ ಮಾಡಿಟ್ಟಿದ್ದಾರೆ, ಅವ್ರು ಆಲ್ರೆಡಿ ತಿಂತಾ ಇದ್ದಾರೆ. ಇದು ಮಿಕ್ಕಿದ್ದು ನನಗೆ, ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ. ಈ ಕಡೆ ಸಾಂಬಾರು ಇದೆ, ಈ ಕಡೆ ನೋಡಿ ಅನ್ನ ಇದೆ, ಪಲ್ಯನೂ ರೆಡಿಯಾಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ಸ್ ಅಂತೂ ಡೌನ್ ಆಗ್ತಾನೇ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ, ಏನಪ್ಪ ಇದು ಅಂತ. Thank you so much.